ಎಷ್ಟು ಗೆದ್ರು ಅನ್ನೋದರಷ್ಟೇ ಮುಖ್ಯ ಯಾವ್ಯಾವ ಕ್ಷೇತ್ರಗಳು ಅಂತ. ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರು. ಜನಪ್ರಿಯ ಮುಖ್ಯಮಂತ್ರಿ, ಮಾಸ್ ಲೀಡರ್ ಆದರೆ ಅಂತ ತಮ್ಮ ತವರು ಜಿಲ್ಲೆನ ಗೆಲ್ಲಕ್ಕಾಗಲಿಲ್ಲ ಅಂತ ಮಾತಾಡ್ಕೋತಾರೆ. ಇವರು ಗೆದ್ದಿರುವ ವರುಣಾ ವಿಧಾನಸಭಾ ಕ್ಷೇತ್ರ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ. ತಮ್ಮ ಕ್ಷೇತ್ರ ಇರುವ ಲೋಕಸಭಾ ಕ್ಷೇತ್ರವನ್ನೇ ಇವ್ರು ಗೆಲ್ಲಿಸ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಎಂಥ ಜನಪ್ರಿಯತೆ ಅಂತ ಮಾತಾಡ್ಕೋತಾರೆ. ಅದಕ್ಕೆ ಹಠಕ್ಕೆ ಬಿದ್ದಿದ್ದಾರೆ ಸಿದ್ದರಾಮಯ್ಯನವರು. ಎಲ್ಲಿ ತನಕ ಅಂದರೆ ಇಮೋಷ್ನಲ್ ಅಪೀಲ್ ಮಾಡ್ತಿದ್ದಾರೆ. ನಾನು ಬೇಕೋ ಬೇಡೋ ನಿಮಗೆ, ಬೇಕು ಅಂದರೆ ಗೆಲ್ಲಿಸಿ ಇಲ್ಲಿ ಅಂತ, ಬೇಕು ಅಂದರೆ ಗೆಲ್ಲಿಸಿ ಇಲ್ಲಿ ಅಂತ. ಹೆಂಗೆ ಸಿದ್ದರಾಮಯ್ಯನವ್ರಿಗೆ ವರುಣ ಚಾಮರಾಜನಗರ ಚಾಲೆಂಜು, ಡಿ ಕೆ ಶಿವಕುಮಾರ್ಗೆ ಬೆಂಗಳೂರು ಗ್ರಾಮಾಂತರ ಚಾಲೆಂಜು. ಏ ತಮ್ಮ ತಮ್ಮನ್ನೇ ಗೆಲ್ಲಿಸ್ಕೊಳ್ಳೋಕ್ಕಾಗಲಿಲ್ಲ, ಇವರೆಂಥ ಮಾಸ್ ಲೀಡ್ರು ಅಂತ ಮಾತಾಡಬಹುದು ನಾಳೆ. ಆ ಆ ಸಿಚುವೇಶನ್ ತಂದ್ಕೊಳ್ಬಾರ್ದು ಅಂತ ಇಬ್ಬರೂ ಒಂದು ಪ್ರಯತ್ನದಲ್ಲಿದ್ದಾರೆ. ಇವತ್ತು ನೋಡಿ ಪ್ರಯತ್ನ ಎಲ್ಲಿಗೆ ಹೋಯಿತು ಅಂದರೆ ಶ್ರೀನಿವಾಸ್ ಪ್ರಸಾದರನ್ನು ಭೇಟಿಯಾದರು ಸಿದ್ದರಾಮಯ್ಯನವರು ಏಳು ವರ್ಷಗಳ ನಂತರ ಆಯಿತು. ಮೈಸೂರಿನಲ್ಲಿ ಜಯಲಕ್ಷ್ಮೀಪುರಂನಲ್ಲಿ ಶ್ರೀನಿವಾಸ್ ಪ್ರಸಾದರ ಮನೆ, ಅಲ್ಲಿಗೆ ಹೋಗಿ ಭೇಟಿಯಾದರು ಏಳು ವರ್ಷಗಳ ನಂತರ ಆಯಿತು. ರಾಜಕೀಯದಲ್ಲಿ ಯಾರೂ ಶಾಶ್ವತ ಮಿತ್ರರಲ್ಲ, ಯಾರೂ ಶಾಶ್ವತ ಶತ್ರುಗಳಲ್ಲ. ಇದೇ ಉದಾಹರಣೆ. ಆ್ಯಕ್ಚುಲಿ ಹಾಲಿ ಸಂಸದರು, ಚಾಮರಾಜನಗರದ ಹಾಲಿ ಸಂಸದರು ಶ್ರೀನಿವಾಸ್ ಪ್ರಸಾದ್ ಬಿ ಜೆ ಪಿ ಸಂಸದರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಸಿದ್ದರಾಮಯ್ಯನವ್ರ ಸರ್ಕಾರ ಇತ್ತಲ್ಲ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮೊದಲನೇ ಟರ್ಮು. ಆ ಟರ್ಮ್ನಲ್ಲಿ ಶ್ರೀನಿವಾಸ್ ಪ್ರಸಾದ್ ಎರಡು ಸಾವಿರದ ಹದಿಮೂರರಲ್ಲಿ ಕಂದಾಯ ಸಚಿವರು, ಸಿದ್ದರಾಮಯ್ಯನವರ ಕ್ಯಾಬಿನೆಟ್ನಲ್ಲಿ ಮಿನಿಸ್ಟ್ರು. ಬಟ್ ಐದು ವರ್ಷ ಮಿನಿಸ್ಟರ್ ಆಗಲಿಲ್ಲ. ಎರಡು ಸಾವಿರದ ಹದಿಮೂರರಲ್ಲಿ ಸರ್ಕಾರ ಬಂತು, ಎರಡು ಸಾವಿರದ ಹದಿನಾರರಲ್ಲಿ ಕ್ಯಾಬಿನೆಟ್ ರೀಶಫಲ್ ಮಾಡಿದ್ರು ಸಿದ್ದರಾಮಯ್ಯನವರು, ಸಂಪುಟ ಪುನರ್ರಚನೆ ಮಾಡಿದ್ರು. ಶ್ರೀನಿವಾಸ್ ಪ್ರಸಾದನರು ಕೈ ಬಿಟ್ಟರು. ಅಂಬರೀಷ್ ಆವಾಗ ವಸತಿ ಸಚಿವರು, ಅಂಬರೀಷ್ ಅವ್ರನ್ನು ಕೈ ಬಿಟ್ಬಿಟ್ರು. ಹೇಳದೆ ಕೇಳದೆ ಅದು ಇಂಥ ಕಾರಣಕ್ಕೆ ನಿಮ್ಮನ್ನು ಕ್ಯಾಬಿನೆಟ್ನಿಂದ ಕೈ ಬಿಡ್ತೀವಿ, ಏನೂ ಹೇಳಲಿಲ್ವಂತೆ ಕೈ ಬಿಟ್ಬಿಟ್ರಂತೆ. ಶ್ರೀನಿವಾಸ್ ಪ್ರಸಾದ್ ಸಿಟ್ಟಿಗೆ ಬಿಟ್ರು, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ರಾಜೀನಾಮೆ ಕೊಟ್ಟುಬಿಟ್ರು. ಬೈ ಎಲೆಕ್ಷನ್ ಆಯಿತು, ನಂಜನಗೂಡು ಬೈ ಎಲೆಕ್ಷನ್. ಎರಡು ಸಾವಿರದ ಹದಿನಾರರ ಕತೆ ನಾನು ಹೇಳೋದು. ಬೈ ಎಲೆಕ್ಷನ್ನಲ್ಲಿ ಬಿ ಜೆ ಪಿಗೆ ಹೋಗಿ ಇವರು ಕ್ಯಾಂಡಿಡೇಟ್ ಆದರು. ಈ ಕಳಲೆ ಕಳಲೆ ಕೇಶವಮೂರ್ತಿ ಜೆ ಡಿ ಎಸ್ನಲ್ಲಿದ್ದರು, ಸಿದ್ದರಾಮಯ್ಯನವ್ರು ಕರ್ಕೊಂಬಂದು ನಂಜನಗೂಡು ಬೈ ಎಲೆಕ್ಷನ್ಗೆ ಕ್ಯಾಂಡಿಡೇಟ್ ಮಾಡಿದ್ರು. ಗುಂಡ್ಲುಪೇಟೆ ನಂಜನಗೂಡು ಎರಡು ಬೈ ಎಲೆಕ್ಷನ್ ಒಟ್ಟೊಟ್ಟಿಗೆ ನಡೆದು. ಶ್ರೀನಿವಾಸ್ ಪ್ರಸಾದು ಕಾಂಗ್ರೆಸ್ನಿಂದ ಗೆದ್ದಿದ್ರು ನಂಜನಗೂಡಿಗೆ, ಮಂತ್ರಿ ಸ್ಥಾನದಿಂದ ಕೈ ಬಿಟ್ಟಿದ್ದಕ್ಕೆ ಸಿಟ್ಟಿಗೆದ್ದು ರಾಜೀನಾಮೆ ಕೊಟ್ಟರು. ಇವ್ರನ್ನ ಮಂತ್ರಿ ಸ್ಥಾನದಿಂದ ಕೈ ಬಿಟ್ಟು ಕಾಗೋಡು ತಿಮ್ಮಪ್ಪನವ್ರನ್ನ ಸಿದ್ದರಾಮಯ್ಯನವರು ಮಿನಿಸ್ಟರ್ ಮಾಡಿದ್ರು, ಕಂದಾಯ ಸಚಿವರನ್ನು ಮಾಡಿದ್ರು. ಅಂಬರೀಷು ಜಗಳ ಮಾಡ್ಕೊಂಡು ದೂರ ಆಗಿದ್ದ ಅವಾಗಲೇ. Srinivas Prasad B J P candidate, Kalale Keshavamurthy Congress candidate ಆದರು. ಶ್ರೀನಿವಾಸ್ ಪ್ರಸಾದರನ್ನು ಸೋಲಿಸ್ಬಿಟ್ರು ಸಿದ್ದರಾಮಯ್ಯನವರು, ಸೋತ್ಬಿಟ್ರು ಶ್ರೀನಿವಾಸ್ ಪ್ರಸಾದ್ ಬೈ ಎಲೆಕ್ಷನ್ನಲ್ಲಿ.
ಅದಾದ ಮೇಲೆ ಬಂತಲ್ಲ ಎರಡು ಸಾವಿರದ ಹದಿನೆಂಟರ ಚುನಾವಣೆ, ಶ್ರೀನಿವಾಸ್ ಪ್ರಸಾದ್ ವರುಣಾದಲ್ಲಿ ಹೆಂಗೆ ಸಿದ್ದರಾಮಯ್ಯನವ್ರು ಗೆಲ್ತಾರೆ ನೋಡೋಣ ಅಂತ ನಿಂತ್ಕೊಂಡ್ರು. ವರುಣ ಅಲ್ಲ, ಚಾಮುಂಡೇಶ್ವರಿ ಹೆಂಗೆ ಗೆಲ್ತಾರೆ ಸಿದ್ದರಾಮಯ್ಯನವರು ಅಂತ. ಅಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಸ್ಟ್ರಾಂಗ್ ಆಗಿ ಜಿ ಟಿ ದೇವೇಗೌಡರಿದ್ದರು ಜೆ ಡಿ ಎಸ್ನಿಂದ, ಶ್ರೀನಿವಾಸ್ ಪ್ರಸಾದರ ನೇರ ಬೆಂಬಲ. ಇವರು ಬಿ ಜೆ ಪಿಲಿದ್ದರು. ಸಿದ್ದರಾಮಯ್ಯನವರು ಲಾಸ್ಟ್ ಲಾಸ್ಟಿಗೆ ಹೆಂಗೆ ಟೆನ್ಷನ್ ಆಗ್ಬಿಟ್ರು ಅಂದ್ರೆ ಗೊತ್ತಾಯ್ತದೆ, ಇದನ್ನೇ ಎಡವಟ್ಟಾಗತ್ತಿಲ್ಲಿ ಅಂತ. ಬಾದಾಮಿಗೂ ಹೋಗಿ ನಾಮಿನೇಷನ್ ಮಾಡಿದ್ರು. ಬಾದಾಮಿಲಿ ಅವ್ರು ಗೆದ್ದಿದ್ದು ದೊಡ್ಡದು, ಸಾವಿರದ ಎಂಟುನೂರು ಚಿಲ್ಲರೆ ಏನೋ ಓಟು, ಅಷ್ಟೇ ಓಟ್ನಲ್ಲಿ ಗೆದ್ದರು. ರಾಜಕೀಯ ಸೇಫ್ ಆಯಿತು. ನಂಜನಗೂಡು ಬೈ ಎಲೆಕ್ಷನ್ನಲ್ಲಿ ತಮ್ಮನ್ನು ಸೋಲಿಸಿದ ಸೇಡನ್ನು ಶ್ರೀನಿವಾಸ್ ಪ್ರಸಾದ್ ಚಾಮುಂಡೇಶ್ವರಿಯಲ್ಲಿ ಸಿದ್ದರಾಮಯ್ಯನವರನ್ನು ಸೋಲಿಸುವ ಮೂಲಕ ತೀರಿಸ್ಕೊಂಡ್ರು. ಏನು ಏನು ಮಾತುಕತೆ ಆಯ್ತು ಕೇಳೋಣ.
ಗಾಯ ಪ್ರಸಾದ್ ಬರ್ರಿ, ಏನ್ ಮಲಗಿದ್ರ? ಏನ್ ಇದಾಗಿತ್ತ? ಗಾಯ ಆಗಿತ್ತ? ಓ, ನೆಗ್ಲೆಕ್ಟ್ ಮಾಡಬಾರ್ದು ಪ್ರಸಾದ್.
ಸರ್, ನಿಮ್ಮ ಬೆಂಬಲ
ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಅಂತ ಏನಾದ್ರು ಕೇಳಿದ್ರ ಸರ್?
ಈಗಾಗಲೇ ನಿವೃತ್ತಿ ಘೋಷಣೆ ಮಾಡಿದ್ದಾರೆ, ಸಹಜವಾಗಿ ಕೇಳ್ತಾರೆ.
ರಾಜಕಾರಣ ಚರ್ಚೆ ಆಗಿದೆ ಸರ್ ಅದು.
ಅಷ್ಟು ದೀರ್ಘವಾಗಿ ಚರ್ಚೆ ಆಗಲಿಲ್ಲ, ರಾಜಕಾರಣ ಚರ್ಚೆ ಆಗಲಿಲ್ಲ, ಚರ್ಚೆ ಮಾಡಲಿಲ್ಲ ರಾಜಕಾರಣದ ಬಗ್ಗೆ. ಬೇರೆ ಬೇರೆ ನೆನಪುಗಳು ನಾವು ಮಾಡ್ಕೊಳ್ಳೋ ಅಷ್ಟೇ.
ಕರ್ದಿದ್ರ ಸರ್?
ಆಹ್ವಾನ ಇದೆಯಾ ಮೋದಿ ಸಮಾವೇಶಕ್ಕೆ?
ಬಂದಿಲ್ಲ, ಬರೋದೂ ಇಲ್ಲ, ಹೋಗೋದೂ ಇಲ್ಲ.
ಖುಷಿ ಆಯ್ತಾ ಸರ್, ಬಹಳ ವರ್ಷದ ನಂತರ ಭೇಟಿ ಮಾಡಿದ್ರಿ?
ಸಹಜವಾಗಿ ಸಹಜವಾಗಿ ಖುಷಿ ಆಯಿತು.
ಹಾ,
ಬಹಳ ದೀರ್ಘಕಾಲದಿಂದ ಸ್ನೇಹಿತರಾಗಿದ್ದವರು. ರಾಜಕೀಯವಾಗಿ ಅವರು ಬಿ ಜೆ ಪಿಗೆ ಹೋಗಿದ್ರು, ನಾನು ಕಾಂಗ್ರೆಸ್ನಲ್ಲಿದ್ದೆ. ಮತ್ತು ಈಗ ರಿಟೈರ್ ಆಗ್ಬಿಟ್ಟಿದ್ದಾರೆ. ರಿಟೈರ್ಡ್ ಆದಮೇಲೆ ನಾನು ಬರೋಕ್ಕಾಗಿರಲಿಲ್ಲ. ರಿಟೈರ್ಡ್ ಆದಮೇಲೆ ಮಾತಾಡ್ಸೋಣ ಮತ್ತು ಅವ್ರ ಆರೋಗ್ಯನೂ ವಿಚಾರಿಸೋಣ ಅಂತ ಬಂದೆ.
ರಾಜಕೀಯವಾಗಿ ಏನಾದ್ರು ಸರ್, ರಾಜಕೀಯವಾಗಿ ಏನಾದ್ರು ಬೆಂಬಲ ಕೇಳಿದ್ರೆ?
ಇಲ್ಲ ಇಲ್ಲ, ರಾಜಕೀಯವಾಗಿ ಏನು ಚರ್ಚೆ. ನೀವು ಕಾಂಗ್ರೆಸ್ನಲ್ಲಿದ್ದವರು, ಕಾಂಗ್ರೆಸ್ ಬಗ್ಗೆ ಸಿಂಪತಿ ಇರಲಿ ಅಂತ ಹೇಳಿದ್ದೀನಿ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.